ತಮಟೆ ಹೊಡಿತಾ ಇರೋರು ಅವ್ರಿ, ದಿನ ಬೆಳಗ್ಗೆ ಎದ್ರೆ ಬಂದ್ರೆ ತಮಟೆ ಹೊಡ್ಕೊಂಡು ನಿಂತಿರೋರು ಅವರು. ಆರೋಪಗಳನ್ನ ಮಾಡ್ತಾ ಒತ್ತಡದಿಂದ ಪಾಪ ಆರೋಗ್ಯ ಸರಿಯಾಗಿ ನೋಡ್ಕೊಳ್ಳಿ, ಒತ್ತಡ ಜಾಸ್ತಿ ಇಟ್ಕೊಳ್ಳೋದು ಬೇಡ. ಅವ್ರ ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಳಿ, ಅವ್ರ ಸೇವೆ ರಾಜ್ಯಕ್ಕೆ ದೇಶಕ್ಕೆ ಬೇಕಾಗಿದೆ. ಯಾರು ಸಂಘರ್ಷಕ್ಕೆ ಹೋಗಿಲ್ವಲ್ರಿ, ಇವರೇ ಸಂಘರ್ಷ ಅಂತ ಪದ ಉಪಯೋಗಿಸ್ತಾ ಇದ್ದಾರೆ. ಏನ್ ಸಂಘರ್ಷಕ್ಕೆ ಹೋಗಿದ್ದಾರೆ? ಸಂಘರ್ಷಕ್ಕೆ ಯಾರು ಹೋಗಿದ್ದಾರೆ? ಏ ದಿನ ಬೆಳಗ್ಗೆ ಇದ್ರೆ ಬೈತಾ ಇದ್ದಾರೆ ಯಾರನ್ನ? ಜನರಿಗೆ ದಾರಿ ತಪ್ಪು ಸಂದೇಶವನ್ನ ಕೊಡುವಂತದ್ರಲ್ಲಿ ಯಾರು? ಸ್ಟೀಲಾ ಕುಕ್ಕ ಏನದು? ಎರಡು ಅವ್ರು ಬ್ಯುಸಿ ಆಗಿದ್ದಾರೆ. ನಮ್ಮ ಹಕ್ಕನ್ನ ಪ್ರತಿಪಾದನೆ ಮಾಡಿದ್ರೆ, ಪ್ರಾದೇಶಿಕ ಪಕ್ಷಗಳಿದ್ರೆ ಮಾತ್ರ ಕರ್ನಾಟಕ ಉದ್ಧಾರ ಆಗುತ್ತೆ ಅಂದವರು ಪ್ಲೇಟ್ನೇ ಚೇಂಜ್ ಮಾಡ್ಬಿಟ್ಟಿದ್ದಾರಲ್ರಿ. ಒತ್ತಡ ಕಡಿಮೆ ಮಾಡ್ಕೊಳ್ಳಿ. ಭವಿಷ್ಯ ಕುಮಾರಸ್ವಾಮಿ ಅವ್ರಿಗೆ ಏನಾಗಿದೆ ಅಂತ ಅಂದ್ರೆ, dkshivakumar ಸರ್ವನಾಶ ಆಗ್ಲಿ ಅನ್ನೋ ಒತ್ತಡದಲ್ಲಿದ್ದಾರೆ. ಆ ಒತ್ತಡದಿಂದ ಆಚೆ ಬರಲಿ ಅಂತೇಳಿ ನಾನು ಆಶಿಸ್ತೇನೆ. ಸರ್ವನಾಶ ಆಗ್ಬೇಕು ಅನ್ನೋದು ಅವರ ಬೆಳಗ್ಗೆ ರಾತ್ರಿ ಕನ್ಸಲೆಲ್ಲ ಶಿವಕುಮಾರ್ ಬರ್ತಾರೆ ಅಂತ ಕಾಣಿಸ್ತದೆ.
ಸರ್, ಅವ್ರು ಹೇಳಿದ್ರು ನಾನು ಮತ್ತೆ ರಾಜ್ಯದ ಮುಖ್ಯಮಂತ್ರಿ ಆಗ್ತೀನಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ.
ದೇವ್ರು ಒಳ್ಳೇದು ಮಾಡಲಿ, ದೇವ್ರು ಒಳ್ಳೇದು ಮಾಡ್ಲಪ್ಪ, ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಳಿ. ಅವರು ನಮ್ಗೆ ಎಷ್ಟು ಕೆಟ್ಟದ್ದು ಬಯಸಿದ್ರು ನಾವು ಅವ್ರಿಗೆ ಕೆಟ್ಟದ್ದನ್ನ ಬಯಸೋದಿಲ್ಲ. ಆ ವಂಶ ನಮ್ದಲ್ಲ. ನಾವು ಯಾರಿಗೂ ಕೆಟ್ಟದ್ದನ್ನ ಬಯಸುವಂತ ವಂಶ ನಮ್ದಲ್ಲ. ಯಾರಿಗೂ ಕೆಟ್ಟದ್ದನ್ನ ಮಾಡಿಲ್ಲ, ಮಾಡೋದು ಇಲ್ಲ.